ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥ ಆಶ್ವಾಸದ ಅರವತ್ತ ಆರನೆಯ ಪದ್ಯ. ಆ ಪದ್ಯ ಹೀಗಿದೆ. ಪೇಳೆಂಬುದು ಮಾಂ ನಿನಗೆಡೆ ವೇಳ್ವದೆ, ಪೇಳಾರ್ಗೆ ಪೇಳ್ವೆ ನಿಂದಿನ ಬಂದ ಕಾಳಾದ ವಾರ್ತೆಗೊಂಡೊಡೆ, ಪಾಳಾದುದು ಮನಂ ಎರ್ದೆಯುಂ ಏನಂ ಪೇಳ್ವೆಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಪೇಳ್ ಎಂಬುದು ಆಂ ನಿನಗೆಡೆ ವೇಳದೆ, ಪೇಳ್ ಆರ್ಗೆ ಪೇಳ್ವೆಂ, ಇಂದಿನ ಬಂದಾಕಾಳಾದ ವಾರ್ತೆ ಗೊಂಡೊಡೆ ಪಾಳಾದುದು ಮನಂ ಎರ್ದೆಯುಂ ಏನಂ ಪೇಳುವೆಂ. ಆಗ ಸುಭದ್ರೆ ಮೊದಲ ಬಾರಿಗೆ ಈ ವಿಷಯವನ್ನು ಬೇರೆಯವರಿಗೆ ಹೇಳ್ತಾಳೆ. ಅಂದರೆ ಆ ಸಖಿ ಕೇಳ್ತಾಳೆ, ಪೇಳೆಂಬುದು ಹೇಳು ಎಂಬುದು. ಆಗ ಸುಭದ್ರೆ ಹೇಳ್ತಾರೆ, ಆಮ್ ನಿನಗೆಡೆ ಹೇಳದೆ, ನಿನಗೆ ಸಂದರ್ಭವನ್ನು ಹೇಳದೆ ಅಥವಾ ವಿಷಯವನ್ನು ಹೇಳದೆ, ಪೇಳ ಯಾರಿಗೆ ಪೇಳುವೆ, ಹೊರತುಪಡಿಸಿ ನಿನ್ನನ್ನು ಹೊರತುಪಡಿಸಿ ಬೇರೆ ಯಾರಿಗೆ ಹೇಳುವೆ. ಇಂದಿನ ಬಂದ ಕಾಳಾದ ವಾರ್ತೆ, ಇಂದು ಬಂದಂತಹ ಆಕಾಲಾದ ಆಕಾಳಾದ ವಾರ್ತೆ ಅಂದರೆ ಕೆಟ್ಟದಾದ ವಾರ್ತೆ, ಆಕಾಳಾದ ಅಂದರೆ ಕೆಟ್ಟದಾದ ವಾರ್ತೆ, ವಾರ್ತೆ ಗೊಂಡೊಡೆ ಅದನ್ನು ಕೇಳಿದರೆ ಪಾಳಾದುದು ಮನ, ನನ್ನ ಮನಸ್ಸು ಹಾಳಾಗಿ ಹೋಯಿತು, ಮನಮು ಎರ್ದೆಯು, ನನ್ನ ಮ ಎದೆ ಮತ್ತು ಮನಸ್ಸು ಹಾಳಾಗೋಯಿತು, ಏನಂ ಪೇಳು, ಏನು ಹೇಳಲಿಕ್ಕಿದೆ ಅಂತ ಕೇಳ್ತಾಳೆ.